ಕೊರಟಗೆರೆ ತಾಲೂಕಿನ ಧಮಗಲ್ಲಯ್ಯನ ಪಾಳ್ಯ ಗ್ರಾಮದಲ್ಲಿ ಮುತ್ತುರಾಯಸ್ವಾಮಿ ದೇವರಿಗೆ ಕಾರ್ತಿಕ ಪೂಜಾ ಹಾಗೂ ಹದಿನಾರನೇ ವರ್ಷದ ಲಕ್ಷ ದೀಪೋತ್ಸವವನ್ನು ಭವ್ಯವಾಗಿ ನೆರವೇರಿಸಲಾಯಿತು. ಪರಮಪೂಜ್ಯ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ದೀಪ ಬೆಳಗಿಸಿ ಉದ್ಘಾಟನೆ ನೆರವೇರಿಸಿದರು. ಕಾರ್ಯಕ್ರಮಕ್ಕೆ Shashidhar J E, P R Sudhakar, Manjula Shambhulinga Radhya, Arakere Ravish, Balakrishna, Madhusudan, Hemanth Kumar, Sridhar, Venkatesh T V, C D Prabhakar, Geetha Manjunath, Kokil Sandeep, Shailaja Ramachandraiah, Kumar Jayanna ಹಾಗೂ ಅನೇಕ ಗಣ್ಯರು ಭಾಗವಹಿಸಿದ್ದರು. ಪಟೇಲರು, ಅರ್ಚಕರು, ಪಣಗಾರರು, ಯಜಮಾನರು, ಗಂಕಾರರು, ಕೈವಾಡ ವರ್ಗದವರು, ಮುತ್ತುರಾಯನ ಸ್ವಾಮಿ ದೇ ಸೇವಾ ಸಮಿತಿ, ಗೆಳೆಯರ ಬಳಗಗಳು ಹಾಗೂ ಅಕ್ಕಪಕ್ಕ ಗ್ರಾಮದ ಭಕ್ತಾದಿಗಳ ಸಹಕಾರದಿಂದ ಉತ್ಸವ ಅದ್ಧೂರಿಯಾಗಿ ನೆರವೇರಿತು. ವರದಿಗಾರರು ಸುರೇಶ್ ಎನ್ಯು, ಕೊರಟಗೆರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ತುಂಬಾ ಕಾರ್ಯಕ್ರಮಗಳು ಇವತ್ತು ನಾಳೆ ಇರೋದ್ರಿಂದ, ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಭಯ ಆಗಿದ್ದು ಏಳು ಗಂಟೆಗೆ ಬರ್ತಿದ್ವಿ, ನಮ್ಮಲ್ಲಿ ಮಳೆ ಬರ್ತಾ ಇದೆ. ಇಲ್ಲೂ ಎಲ್ಲಾದ್ರೂ ಮಳೆ ಬಂದು ಸ್ವಲ್ಪ ದೀಪೋತ್ಸವ ಅಸ್ತವ್ಯಸ್ತ ಆಗ್ಬೋದು. ಹಾಗಾಗಿ ನಾವು ದೀಪೋತ್ಸವನ್ನ ಜ- ಜ್ಯೋತಿ ಬೆಳಗೋದ್ರ ಮುಖಾಂತರ ಮಾಡೋಣ ಅಂತೇಳಿ ಇಬ್ರು ತುಂಬ ಮನಸ್ಸಿಂದ ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ವಿ. ಯಾರು ಕೂಡ ಅನ್ಯತಾ ಭಾವಿಸುವಂಥದ್ದು ಬೇಡ. ನಾವೆಲ್ಲೇ ಇರಲಿ, ಬರ್ದಿ ಬರ್ದೇ ಇರಲಿ, ಯಾವತ್ತೂ ಕೂಡ ಇದು ನಮ್ಮೂರು, ನಮ್ಮ ದೇವಾಲಯ ಅನ್ನುವಂಥ ಹೆಮ್ಮೆಯಿಂದ ನಾವಿಬ್ಬರು ಸ್ವಾಮೀಜಿಯವರು ಪ್ರತಿ ವರ್ಷ ಬರ್ತಾ ಇದ್ದೀವಿ. ನಿಮ್ಮ ನಾವೇನು ಇನ್ವಿಟೇಷನ್ ಕೇಳಲ್ಲ, ನಿಮ್ಮನ್ನೇನು ಕೂಡ ನಿರೀಕ್ಷೆಗಳನ್ನು ಕೂಡ ಮಾಡೋದಿಲ್ಲ. ನಾವು ಬರ್ತಾ ನಾವು ಸ್ವಾಮೀಜಿಯವರು ಅದನ್ನೇ ಮಾತಾಡ್ತಾ ಇದ್ದೀವಿ. ಇವತ್ತು ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಸಣ್ಣ ಸಣ್ಣ ದೇವಾಲಯಗಳು ಕೂಡ ದೀಪೋತ್ಸವ ಆಚ ಇನ್ನು ಹೆಚ್ಚೆಚ್ಚು ಜಾಗೃತ ಆಗ್ತಾ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಧರ್ಮವು ರಕ್ಷತೆ ರಕ್ಷತೆ ಅನ್ನುವಾಗೆ ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡುತ್ತನ್ನುವಂಥ ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದುಕನ್ನು ಕಟ್ಕೊಳ್ಬೇಕಾಗ್ತದೆ. ಇವತ್ತು ಹೇಗೆ ದೀಪ ತನ್ನಂತಾನು ಸುಟ್ಕೊಂಡು ಬೆಳಕಿಗೆ ಕೊಡ್ತದೆ, ಹಾಗೆ ಮನುಷ್ಯನು ಕೂಡ ತನ್ನಂತಾನು ಈ ಸಮಾಜಕ್ಕೆ ಅರ್ಪಣೆ ಮಾಡ್ಕೊಂಡು ಒಂದಿಷ್ಟು ಸೇವಾ ಮನೋಭಾವನೆಯಿಂದ ಬದುಕನ್ನು ಕಟ್ಕೊಳ್ಬೇಕಾಗ್ತದೆ. ಆ ಇಬ್ರು ಬಹಳ ಬಹಳ ದೂರ ಊರುಗಳಿಗೆ ಹೋಗೋದ್ರಿಂದ ಎಲ್ಲರೂ ಕರೆದವ್ರ ಹತ್ರಕ್ಕೆಲ್ಲ ಹೋಗ್ಲೇಬೇಕು. ಈಗ ಹೋಗ್ಲಿಲ್ಲ ಅಂದ್ರೆ ಸ್ವಾಮಿಗಳಾಗ್ಲೇ ಬೆಳೆದು ಬಿಟ್ರು ಮಾತಾಡ್ಸಲ್ಲ, ತಿರುಗಿ ನೋಡಲ್ಲ ಅಂತ ಅಪವಾದಕ್ಕೆ ಗುರಿ ಆಗ್ಬಾರ್ದು ಅನ್ನುವಂಥದ್ದು. ಬರ್ಬೇಕು, ನಮ್ಮ ಕರ್ತವ್ಯವನ್ನ ಮಾಡಿದೀವಿ. ಒಂದು ನಿಮಿಷ ಇರ್ಲಿ, ಒಂದು ಗಂಟೆ ಇರ್ಲಿ, ಇದು ದೇವರ ಕಾರ್ಯ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಮನಗಾಣಬೇಕಾಗತ್ತೆ ಅಂತೇಳಿ ಭಾಗವಹಿಸಿದಂತ ಎಲ್ಲ ಸದ್ಭಕ್ತರು ಕೂಡ ಭಗವಂತ ಈ ಭಾಗದ ಎಲ್ಲ.
ನಾವು ಮಾಡುವಂಥ ಕಾರ್ಯಗಳಿಗೆ ಸದಾಕಾಲ ಅದು ಒಳಿತಾಗಿತ್ತು, ದೇವರಿಗೆ ಅತ್ಯಂತ ಪ್ರಿಯವಾಗಿತ್ತು ಅಂತ ಹೇಳಿದ್ರೆ ದೇವರು ಸದಾಕಾಲ ನಮ್ಮನ್ನು ಬಂದು ಕಾಪಾಡ್ತಾ ಇರ್ತಾನೆ ಅಂತ ಹೇಳ್ತದೆ ಶಾಸ್ತ್ರ.
ಧರ್ಮೋ ರಕ್ಷತಿ ರಕ್ಷಿತ ಅನ್ನುವ ಹಾಗೆ ಧರ್ಮವನ್ನು ಆಚರಿಸ್ತಕ್ಕಂಥವ್ರಿಗೆ, ಧರ್ಮದ ಮಾರ್ಗದಲ್ಲಿ ಅನುಸರಿಸುವಂಥವ್ರಿಗೆ, ಧರ್ಮದ ಪಾಲನೆ ಮಾಡ್ತಕ್ಕಂಥವ್ರಿಗೆ ಅನ್ನುವಂಥದ್ದು ಇವತ್ತು ಈ ಒಂದು ಘಟನೆ ಬಹಳ ದೊಡ್ಡ ಸಾಕ್ಷಿ ಅಂತ ನಾವು ಭಾವಿಸಿಕೊಂಡು ತಾವೆಲ್ಲ ಭಕ್ತಿಪೂರ್ವಕವಾಗಿ ಈಗಾಗಲೇ ಕಲ್ಯಾಣ ಮಂಟಪವನ್ನ ವೆಂಕಟೇಶ್ವರ ಪದ ಬುದ್ಧಿ ನೋಡಿ ಎಲ್ಲ ಪೇಂಟ್ ಆಗಿಬಿಟ್ಟಿದೆ ಅಂತ ತೋರಿಸಿದ್ರು. ಇನ್ನು ಒಳಗಡೆ ಒಂದು ಗ್ರಾನೈಟ್ ಒಂದು ಆಗಿಬಿಟ್ರೆ ಮುಂದಿನ ದಿನಮಾನಗಳಲ್ಲಿ ಆ ಒಂದು ಸಮಾರಂಭದ ಉದ್ಘಾಟನೆಯನ್ನು ನಾವು ನೀವೆಲ್ಲರೂ ಅತ್ಯಂತ ಸಂತೋಷವಾಗಿ ಆ ಕಾರ್ಯಕ್ರಮ ಭಾಗವಹಿಸಬೇಕಾಗಿದೆ. ಬಹಳ ತಡವಾದರೂ ಸಹಿತ ಒಂದು ಸಣ್ಣ ಗ್ರಾಮದೊಳಗೆ ಇಷ್ಟು ದೊಡ್ಡ ಒಂದು ಸಮುದಾಯ ಭವನ ಅಥವಾ ಒಂದು ಕಲ್ಯಾಣ ಮಂಟಪ ಕಟ್ಟಿರತಕ್ಕಂಥ ಆ, ಈ ಭಾಗದ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಬಹಳ ವಿಶೇಷ ಅಂತ ನಾವು ಭಾವಿಸ್ಕೊಳ್ಬೇಕು. ಎಲ್ಲರಾಂಪುರದ ಒಂದು ಚೌಟ್ರಿ ಕಟ್ಟಿದ್ದಾರೆ ಅಲ್ಲಿ ಊರಿನಲ್ಲಿ, ನೀವು ಗಮನಿಸಿರುವುದು. ಅದು ದೊಡ್ಡ ಸ್ವಲ್ಪ ದೊಡ್ಡ ಊರಾಗತ್ತೆ. ಆದ್ರೆ ಧಮಗಲ್ಲಯ್ಯನ ಪಾಳ್ಯ ಆ ಊರನ್ನ ಗಮನಿಸಿಕೊಂಡ್ರೆ ಅತ್ಯಂತ ಸಣ್ಣ ಗ್ರಾಮ. ಒಳಗಡೆ ಯಾವುದೇ ಕಾರಣಕ್ಕೂ ಬಸ್ ಬರ್ಲಾರಂತ ಊರಿದೆ ಅಲ್ವಾ? ಬಸ್ ಬರ್ತವೆ, ಹಾ, ಒಂದೇ ಒಂದು ಬಂದು ಹೋಗ್ತದೆ. ಅಂದ್ರೆ ಯಾವ ಕಡೆನೂ ಸಹಿತ ಇಲ್ಲಾರಂತ ಒಂದು ಅತ್ಯಂತ ಕುಗ್ರಾಮ ಅಥವಾ ಇಂಟೀರಿಯರ್ ಪ್ಲೇಸಸ್ ಅಂತಾರಲ್ಲ. ಆದ್ರೆ ಈ ಗ್ರಾಮದಲ್ಲಿ ನಿಮ್ಮೆಲ್ಲರ ಭಕ್ತಿ, ಮುತ್ತರಾಯ ಸ್ವಾಮಿ ಮೇಲಿಟ್ಟಿರುವಂತ ಶ್ರದ್ಧೆ ಇಷ್ಟೆಲ್ಲ ಕಾರ್ಯಗಳು ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ ಅಂತ ಅದು ಎಲ್ಲರಿಗೂ ಅತ್ಯಂತ ಸಂತೋಷದಲ್ಲಿ. ಈ ಭಾಗದಲ್ಲಿ ನಾವೆಲ್ಲ ಅನ್ಕೋತಿರ್ತೇವೆ, ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಇವತ್ತೆಲ್ಲ ಪೂಜೆ ಪುನಸ್ಕಾರ ನಡ್ಕೊಂಡು ಹೋಗ್ತಾ ಇದ್ದೇವೆ. ಅದರಲ್ಲೂ ಬಹಳ ವರ್ಷಗಳಿಂದ ನೀವು ನಡೆಸ್ಕೊಂಡು ಬಂದು ಒಂದ್ ದಿವಸ ಒಂದು ವರ್ಷವೂ ಸಹಿತ ನಿಲ್ತ ನಿಂತು ನಿಲ್ಲಾರದ ರೀತಿಯೊಳಗೆ ನೀವು ಆಚರಿಸ್ತಕ್ಕಂಥದ್ದು ಬರೀ ನಿಮಗಷ್ಟೇ ಅಲ್ಲ, ಬೇರೆ ಬೇರೆ ಗ್ರಾಮಗಳಿಗೆ ಈ ಊರಿನ ನಿಮ್ಮ ಗ್ರಾಮದ ಈ ಕಾರ್ಯ ಎಲ್ಲರಿಗೂ ಆದರ್ಶ ಅನ್ನುವಂಥದ್ದನ್ನು ನಾವು ಅತ್ಯಂತ ಮನಸ್ಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಬಂದ್ರಾ? ಹಾಂ, ಸೀದಾ ಬಂದ್ಬಿಡು ಇಲ್ಲಿ, ಸೀದಾ ದೇವಸ್ಥಾನದಾಗ ಬಂದ್ಬಿಡು. ಎಲ್ಲ ಹೊರವ ತಾನೆ ದೇವಸ್ಥಾನದಾಗೆ. ತಮ್ಮನೇ ಪಳ್ಳೆ ಮಲ್ಲೇಶ್ಪುರ ಇದೈತಲ್ಲ, ಕೆರೆ ಐತಲ್ಲ, ತಿರಿಕಾ.
ಹಾಗಾಗಿ ಈ ಕಾರ್ಯವನ್ನು ಅತ್ಯಂತ ಸಂತೋಷಪೂರ್ವಕವಾಗಿ ಪೂಜ್ಯರು ನಾವೆಲ್ಲರೂ ಉದ್ಘಾಟನೆ ಮಾಡಿದ್ದೇವೆ.
ಬೇಗ ಬಾ, ಬೇಗ ದೇವಸ್ಥಾನದಾಗ ಬಾ, ಸ್ವಾಮಿ ಹೊರಟ್ರು.
ನೀವೆಲ್ಲ ಕಾರ್ತಿಕ ದೀಪೋತ್ಸವವನ್ನು ಆಚರಿಸಿ ನಿನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತವೆ. ಹೋದ್ಸಲ ನಾವೆಲ್ಲ ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ವಿ, ಎಲ್ಲ ಮಕ್ಕಳ ಹಾಡುಗಳು, ಭರತನಾಟ್ಯಗಳೆಲ್ಲದು. ಆದ್ರೆ ಇವತ್ತು ಎರಡು ಮೂರು ಮದುವೆಗಳು. ಅದಕ್ಕೆ ನಾವು ಇನ್ನೊಂದು ಏನಂದ್ರೆ, ನೀವು ಕಾರ್ತಿಕ ಮಾಸ ಮುಗಿದ್ಬಿಟ್ಟಿದೆ ಆಗ್ಲೇ, ಅದು ಯಾಕೆ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಇನ್ನು ಮುಂದಿನ ಸರಿ ಕಾರ್ತಿಕ ಮಾಸದೊಳಗೆ ಆಗ್ಬೇಕು. ನೀವು ಕಾರ್ತಿಕ ಮಾಸ ಮುಗಿದ ಅಲ್ಲಿ ಧನುರ್ಮಾಸ ಅದೇನು ಮಾರ್ಗಶಿರ ಮಾಸ ಪ್ರಾರಂಭ ಆಗಿದೆ. ಯಾರಿಗಾರ ಕಾರ್ತಿಕ ದೀಪೋತ್ಸವ ಮುಗಿಸ್ಕೊಂಡ್ ಬರ್ಬೇಕು ಅಂದ್ರೆ ಸ್ವಾಮಿಗಳು ಎಷ್ಟು ಸುಳ್ಳು ಹೇಳ್ತಾರ ಅಂತಾರೆ ಯಾರು ಹೇಳ್ಬಿಟ್ರೆ. ಯಾಕಂದ್ರೆ ನಾವು ತುರುವೇಕೆರೆಗೆ ಹೋಗ್ಬೇಕಾಗಿತ್ತು ನಿನ್ನೆ ಅವ್ರಿಗೆ ಅಂದ್ವಿ ನಾವು, ಇಲ್ಲ ಆರು ಗಂಟೆಗೆ ಕಾರ್ತಿಕ್ ದೀಪೋತ್ಸವ ಮುಗಿಸ್ಕೊಂಡು ಎರಡು ಮದುವೆ ಮುಗಿಸ್ಕೊಂಡು ಬರ್ತೀವನ್ರಿ. ಅವ್ರು ಅವಾಗ ಸ್ವಾಮೀಜಿ ಕಾರ್ತಿಕ್ ಮಾಸ ಮುಗಿದತ್ತಿ ಈಗ ಕಾರ್ತಿಕ್ ದೀಪೋತ್ಸವ ಇರ್ತಾವಂದ್ರು. ನಾವು ಅದು ಇವರೆಲ್ಲ ಯಾಕೆ ಹಿಂಗ್ ಮಾಡಿದಾರೆ ಅಂತ ನಮ್ಗೆ ಆಗ್ತಾವ ಪ್ರಶ್ನೆ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಕಾರ್ತಿಕ ಮಾ ದೀಪೋತ್ಸವನ ಕಾರ್ತಿಕ ಮಾಸದೊಳಗೆ ಮಾಡಬೇಕು. ಅದಕ್ಕೆ ತಾವು ಮುಂದಿನ ದಿನಮಾನದಲ್ಲಿ ಈತ ಅಮಾವಾಸ್ಯೆ ನಂತರದಲ್ಲಿ ಯಾರು ಇಟ್ಕೊಳ್ಬಾರ್ದು ಅನ್ನುವಂಥದ್ದನ್ನ.